ನೋಟಿನ ಮಳೆಯನ್ನ ಹರಿಸ್ತೀವಿ, ನಮ್ಮನ್ನ ನಂಬಿ ಕೆರೆ ದಡದ ಹತ್ರ ಬಂದು ಕುತ್ಕೊಳ್ಳಿ, ಮುಳುಗಿ ಕೆರೆಯಲ್ಲಿ ಅಂತ ಅಂತಾರೆ. ಅವ್ರು ತಂದಿರೋ ಹಣವನ್ನು ತಗೊಂಡು ಲಪಟಾಯಿಸ್ಕೊಂಡು ಹೋಗ್ತಾ ಇದ್ರು. ಬಟ್ ನನಗೆ ಆಶ್ಚರ್ಯ, ಇಷ್ಟೆಲ್ಲ ಯಾಮರ್ಸಿದ್ರು ಒಬ್ಬರೇ ಒಬ್ರು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ, ಯಾಕೆ ಕೊಟ್ಟಿರ್ಲಿಲ್ಲ? RBI ಇಂದ ಗೊತ್ತಾಗ್ಬೇಕಾಗಿ ಬಂತು ಈ ಜಾಲ ಹೆಂಗಿದೆ ಏನು ಎತ್ತಂತ. ಕರ್ಮಕ್ಕೆ ನಮ್ಮೂರ್ನವ್ರೆ ಅವರು, ನಮ್ಮ ರಾಜ್ಯದವ್ರೆ, ನಮ್ಮ ಕನ್ನಡದವ್ರೆ. ಓಕೆ, ಇದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಡ್ತೀನಿ. ನಿವೃತ್ತ ಪೊಲೀಸ್ ಅಧಿಕಾರಿ ನಾಗರಾಜ್ ಸರ್ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಇನ್ನು ಜ್ಯೋತಿಷಿಗಳು ಡಾಕ್ಟರ್ ಸುರೇಶ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಗುರುಗಳೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮಿಂದಲೇ ಆರಂಭ ಮಾಡ್ತೀನಿ. ಜ್ಯೋತಿಷ್ಯದಲ್ಲಿ ಇವೆಲ್ಲವೂ ಸಾಧ್ಯನಾ? ದುಡ್ಡಿನ ಮಳೆ ಹರಿಸೋದು, ದುಡ್ಡಿನ ಮಳೆ ಬರುತ್ತಾ?
ಈಗ ನೀವೇನು ಮಾಯಾಜಾಲ ಮೋಸಜಾಲ ಅಂತ ತೋರಿಸ್ತಿದ್ರು, ಹಾಗೆ ಜ್ಯೋತಿಷದಲ್ಲೂ ಕೂಡ ಇಂದ್ರಜಾಲ ಅಂತ ಒಂದಿದೆ.
Okay,
That is a called ಒಂದು ಜಾದು ಅಥವಾ ಮಾಯಾ ಅಂತ ಕರಿತೀವಿ. 64 ವಿದ್ಯೆಗಳಲ್ಲಿ ಅದು ಒಂದು ವಿದ್ಯೆ. ಏನು ಮೋಸ ಅಲ್ಲ, ಅದು ಮಾಯಾ ಅಂತ, ಜಾಲ ಅಂತ, ಅದೊಂದು ಜಾಲ, ಇಂದ್ರಜಾಲ ಮಹೇಂದ್ರ ಜಾಲ ಅಂತ ಇರುತ್ತೆ. ಅದರಲ್ಲಿ ಕೆಲವು ಗಳಿಗೆಗಳ ಕಾಲ ಗಾಳಿಯಲ್ಲಿ ತೇಲಿಸುವುದಾಗಲಿ, ವಸ್ತುಗಳನ್ನು ಸೃಷ್ಟಿಸುವುದಾಗಲಿ, ವಸ್ತುಗಳನ್ನು ಏನು ನಾಲ್ಕೈದು ರೀತಿ ಮಾಡೋದಾಕಿರ್ತಕ್ಕಂಥದ್ದು ಅದು ಮಿನಿಮಮ್ 7 ಗಳಿಗೆ ಅಂತ ಕರಿತೀವಿ. 7 ಗಳಿಗೆ ಅಂತಂದರೆ ಎರಡು ಕಾಲು ಗಂಟೆ. ಒಂದು ಗಳಿಗೆ is equal to 24 minutes. ಒಂದು ಗಳಿಗೆ is equal to 24 minutes. ಹೀಗೆ ಆ 7 ಗಳಿಗೆಗಳ ಕಾಲ ಅದನ್ನು ನಾವು ಗಾಳಿಯಲ್ಲಿ ತೇಲಿಸುವುದಾಗಲಿ ಅಥವಾ ಅದನ್ನು ಸೃಷ್ಟಿಸುವುದಾಗಲಿ ಇದನ್ನು ಮಾಡ್ತಕ್ಕಂಥ ಶಕ್ತಿ ಕಲೆ ಮತ್ತು ಪ್ರದರ್ಶನ. ಅದರಲ್ಲಿ ಇಂದ್ರಜಾಲ ಮಹೇಂದ್ರಜಾಲ ಅಂತೇಳಿ 64 ವಿದ್ಯೆಗಳಲ್ಲಿ ಅಥರ್ವವೇದದಲ್ಲಿ ಒಂದಿದೆ. ಅದನ್ನು ಕೂಡ ಅಲ್ಲಿ ಸ್ಪಷ್ಟವಾಗಿ ಬರೀತಾರೆ. ಅದನ್ನು ಮಾಯಾ ಅಥವಾ ಜಾದು ಅಥವಾ ಮೋಸ ಅಂತ ಕೂಡ ಅದನ್ನ ಬರೀತಾರೆ. ಅದನ್ನು ಇಂದ್ರಜಾಲ ಅಂತ, ಕಣ್ಕಟ್ ವಿದ್ಯೆ ಅಂತಲೂ ನೀವು ಕೇಳಿರ್ತೀರಿ, ಅಥವಾ ಮೋಡಿ ವಿದ್ಯೆ ಅಂತಲೂ ನಾವು ಕೇಳಿದ್ದೀವಿ. ಆಗಿನ ಕಾಲದಲ್ಲಿ ಮೊನ್ನೆ ಕುಂಭಮೇಳದಲ್ಲಿ ಈ ಕಡೆ ಈ ಕಡೆ ಎರಡು ಅಖಾಡ ಅಂತ ಇರ್ತವೆ. ಅಖಾಡಗಳು ಕೂತಾಗ ಇವರು ಈಗ ಉದಾಹರಣೆಗಳಾದರೆ ಬೇವಿನ ಸೊಪ್ಪು ತಗೊಂಡು ಆ ಬೇವಿನ ಎಲೆಗಳನ್ನು ಈಗ ನೆಲದ ಮೇಲೆ ಹಾಕಿದ್ರೆ ಅದೆಲ್ಲ ಚೇಳುಗಳಾಗಿ ಓಡಾಡ್ತದೆ. ಅಂತಹ ಒಂದು ಯಾವುದಾದ್ರೂ ಒಂದು ಜಾದುಗಳನ್ನು ಮಾಡಿ, ಯಾಕಂದರೆ ಜನ ನಂಬಬೇಕಲ್ಲ, ಈಗ ಲಕ್ಷಾಂತರ ಜನ ಲಕ್ಷಾಂತರ ರೂಪಾಯಿ ಮೋಸ ಮಾಡ್ತಾರೆ ಅಂದರೆ ಅದಕ್ಕೆ ಅವ್ರು ಏನೋ ನಂಬಿಕೆ ಬರತಕ್ಕಂಥ ಏನೋ ಒಂದು ಮಾಡಿರ್ತಾರೆ ಅವರು. ಸೊ ಅದು ಯಾರು ಅನ್ನೋದು ಬಯಲಿಗೆ ಬಂದಾಗ ಗೊತ್ತಾಗ್ತದೆ. ಅಲ್ಲೇನು ಮಾಡ್ತಾರೆ ಅವರು, ಆ ಯಾವ್ದು ಬೇವಿನ ಎಲೆಗಳನ್ನು ತೆಗೆದು ಹಿಂಗೆ ನೆಲದ ಮೇಲೆ ಹಾಕಿದಾಗ ಅದು ಚೇಳುಗಳ ರೀತಿಯಲ್ಲಿ ಓಡಾಡುತ್ತೆ. ಅದು ಅಲ್ಲಿರ್ತಕ್ಕಂಥ ಆಶ್ಚರ್ಯ ಆಗ್ತಾರೆ. ಅದು ಯಾವುದೋ ಒಂದು ಎಣ್ಣೆಯಲ್ಲಿ ದೀಪವನ್ನು ಹಚ್ಚಿದಾಗ ಮನೆಯಲ್ಲೆಲ್ಲ ದನಕನಕ ಇರತಕ್ಕಂಥದ್ದಲ್ಲಿ ಒಡವೆಗಳು ಕಾಣೋದಾಗಲಿ ಅಥವಾ ಹಾವುಗಳು ಕಾಣೋದಾಗಲಿ ಈ ಥರ ತಕ್ಕಂಥದ್ದು ತೋರಿಸುವುದು, ಅಂದರೆ ಸೃಷ್ಟಿಸುವುದು ಮತ್ತು ತೇಲಿಸುವುದನ್ನು ಆ ಇಂದ್ರಜಾಲ ಮಹೇಂದ್ರಜಾಲದಲ್ಲಿ ನಾವು ಕಾಣ್ತೀವಿ. ಅಂತಹ ವಿದ್ಯೆ ಒಂದು ಹಿಂದೆ ಇತ್ತು, ಈಗಲೂ ಕೂಡ ಅದನ್ನು ಮಾಡೋರು ನಾನು ನೋಡಿಲ್ಲ, ಬಟ್ ಅದು ಅಥರ್ವವೇದದಲ್ಲಿ ಇದೆ, ವೇದ ಇರೋದರಿಂದ ಅದು ಕೂಡ ಇದೆ ಅಂತ ನನ್ನಲ್ಲಿ. ಆದರೆ ಇಂದ್ರಜಾಲ ಅಂತಕ್ಕಂಥದ್ದು ಮಹೇಂದ್ರಜಾಲ ಅಂತಕ್ಕಂಥದ್ದು ಇಂದಿನ ಇಂತಹ ಮೋಸ ಜಾಲದಲ್ಲಾಗಿ ಸಿಕ್ಕಾಕೊಂಡು ನರಳಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಆದರೆ ನಿಜವಾದ ತಾಂತ್ರಿಕರು ಯಾರೂ ಮಾಡಲ್ಲ. ಅವ್ರು ಹಾಕಿರ್ತಾರೆ ಇಂದ್ರಜಾಲ ಮಹೇಂದ್ರಜಾಲ ಜಾದೂ ಅಂತ ಹಾಕಿರ್ತಾರೆ ವಿನಃ ಅದನ್ನು ಅವ್ರು ಯಾವ ರೀತಿಯಾಗಿರ್ತಕ್ಕಂಥ ಮಾಡಲ್ಲ. ನಿಜವ್ರು ಮಾಡೋರಾದರೆ ಇಂಥ ಕೆಲಸವನ್ನು ಮಾಡಲ್ಲ. ಆದರೆ ಸೃಷ್ಟಿ ಮಾಡೋದ್ರಲ್ಲಿ ಯಾವ ಸೃಷ್ಟಿ ಮಾಡ್ಬೋದು ಅಂದರೆ, ಈಗ ನೋಟಿನ ಮಳೆ ಅಂತ ತೋರಿಸ್ತೀರಿ. ಆ ನೋಟಿನ ಮಳೆಯನ್ನಾಗಲಿ ಪ್ರಕೃತಿ ದತ್ತವಾಗಿರ್ತಕ್ಕಂಥದ್ದನ್ನು ಬಿಟ್ಟು ಬೇರೆ ಎಲ್ಲ ತೋರಿಸ್ಬೋದು. ಈಗ ಕುಂಬಳಕಾಯಿ ಒಂದು ಪ್ರಕೃತಿ ದತ್ತವಾಗಿ ಬರ್ತಕ್ಕಂಥದ್ದು. ಈಗ ಯಾರೋ ಒಂದು ಹಿಂಗಂದ್ರೆ ಒಂದು ಬೂದಿ ಬರುತ್ತೆ. ನೀವೆಲ್ಲ ಸಾಯಿಬಾಬಂದಲ್ಲಿ ನೀವು ಸ್ಟೋರಿಗಳನ್ನು ಕೇಳಿರ್ಬೋದು. ಈಗಂದರೆ ಉಂಗುರ ಬರ್ತಾಯಿತ್ತು, ಈಗಂದರೆ ವಾಚ್ ಬರ್ತಾಯಿತ್ತು. ಹಾಗಿದ್ದಾಗ ನಮ್ಮ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಎಚ್ ನರಸಿಂಹನವರು ಪ್ರಶ್ನೆ ಕೇಳಿ ನನಗೊಂದು ಕುಂಬಳಕಾಯಿ ಕೊಡು ಅಂತ ಕೇಳಿ ದೊಡ್ಡ ಇಶ್ಯೂ ಆಗಿತ್ತು. ಕುಂಬಳಕಾಯಿ ಕೊಡೋಕ್ಕಾಗಿಲ್ಲ ಅವರು. ಉಂಗುರ ಕೊಡ್ತಾಯಿದ್ರು, ವಾಚ್ ಕೊಡ್ತಾಯಿದ್ರು, ಎಲ್ಲ ಕೊಡ್ತಾಯಿದ್ರು. ಹಾಗಾಗಿ ಪ್ರಕೃತಿ ದತ್ತವಾಗಿ ಬರ್ತಕ್ಕಂಥದ್ದನ್ನು ಸೃಷ್ಟಿಸುವುದಾಗಲಿ.